ಹುಡುಗಿರು ಬಿಟ್ಟರೆ ನನಗೇನು ಇಲ್ಲ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ. ಬೂಟ್ ನಕ್ಕು ಅಂದರೆ ನಕ್ಬಿಡ್ತೀನಿ, ಇನ್ನೇನು ನಕ್ಕು ಅಂದರೆ ನಕ್ಬಿಡ್ತೀನಿ ಅನ್ನೋರಿಗೆಲ್ಲ. ನಂದು ಅದೇ ಕಟ್ಟಾಗಿ ಅರ್ಧ ಪೀಸ್ ಅದರಲ್ಲೇ ಐತೆ.
ಎಲ್ಲ ಒಂದು ಎರಡು ಸತಿ, ಒಂದೊಂದು ಸತಿ ಆಫ್ ರೋಡಿಂಗ್ ಹೋಯ್ತು, ಎಲ್ಲ ಪೀಸ್ ಪೀಸ್ ಆಗೋಯ್ತು.
ಇದೇನು ಕಟ್ಟಾಗಲ್ವಂತ?
ಕಟ್ಟಾಗಲ್ಲ, ಫೈಬರ್ ಎಲ್ಲ ಕಟ್ಟಾಗಲ್ಲ ಇದು.
ಬಟ್ ನಂಬರ್ ಪ್ಲೇಟ್ ಹಾಕಿದ್ಮೇಲೆ ವೆಯ್ಟ್ಗೆ ಏನಾದರೂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ನಿಮಗೆಲ್ಲ ಈ ವರ್ಷ ಒಳ್ಳೆಯದಾಗಲಿ, ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆರಾಮಾಗಲಿ, ಒಳ್ಳೆ ಸಕ್ಸಸ್ ಸಿಗಲಿ, ಆಯುಷ್ ಆರೋಗ್ಯದಿಂದ ತುಂಬಿ ಖುಷಿಯಾಗಿರಿ ಗುರು, ಜೀವನದಲ್ಲಿ ಖುಷಿ. Hello hi hello hi hello, ನಮಸ್ಕಾರ ಕನ್ನಡಿಗಾಸ್, ಎಲ್ಲರೂ ಹೇಗಿದ್ದೀರಾ? Very good morning. ಅದೇ ಕತೆ, ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೊ ನಿನ್ನೆ tail tidy ಹಾಕ್ಸ್ಕೊಳಕ್ಕಂತ ಹೋಗಿದ್ದೆ. ಇಲ್ಲಿ ಹಾಕ್ಸ್ಕೊಳ್ಳ ಪೆಟ್ರೋಲು. ನನಗೆ ಈ ಬಂಕ್ ನಂಬಿಕೆ ಇಲ್ಲ ಗುರು, ಫ್ಯೂಯಲ್ ಬ್ಲಿಂಕಿಂಗಲ್ಲಿದೆ. ಸೊ ಮ್ಯಾಟ್ರ್ ಏನಂದರೆ, ನಿನ್ನೆ tail tidy ಹಾಕ್ಸ್ಕೊಳಕ್ಕೆ ಹೋಗಿದ್ದೆ. ಸರಿ, ನಂಬರ್ ಪ್ಲೇಟ್ ಇಲ್ವಲ್ಲ ಇಷ್ಟು ದಿನದಿಂದ, ನಂಬರ್ ಪ್ಲೇಟ್ ಹಾಕ್ಸ್ಕೊಬಿಡೋಣ, ಕಾನೂನಿಗೆ ವಿರುದ್ಧವಾಗಿದೆ ನಮ್ಮದು ನಂಬರ್ ಪ್ಲೇಟ್ ಇಲ್ಲದೆ ಅಂತ. ಅಲ್ಲೋದ್ರೆ ನನಗೆ ಯಾಕೋ ಬೇಜಾರಾಗೋಯ್ತು. ಸೊ ಹೇಳ್ತೀನಿ ರೀ, ಪೆಟ್ರೋಲ್ ಹಾಕ್ಸ್ಕೊಂಡ್ಮೇಲೆ 520 ರುಪೀಸ್ ಫ್ಯೂಯಲ್ ಹಾಕ್ಸ್ದೆ. ಸೊ 3 ಪಾಯಿಂಟ್ಸ್ ರೈಸ್ ಆಗ್ಬೋದು ಇನ್ನು, ನೋಡೋಣ. ಸೊ ಏನು ಗೊತ್ತಾ ಮ್ಯಾಟ್ರು, ನಿನ್ನೆ tail tidy ಹಾಕ್ಸ್ಕೊಳ್ಳೋಣ ಅಂತ ಹೋದೆ. ಸೊ ನಂಬರ್ ಪ್ಲೇಟ್ ಹಾಕ್ಸ್ಬಿಡೋಣ, ಅದೇ ಈ ಮಂತ್ ಎಂಡಲ್ಲಿ ಎಲ್ಲಾದರೂ ಹೋಗೋಣ ಅನ್ನಿಸ್ತಿದೆ. ಫಸ್ಟ್ ಟೈಮ್ ಈ ಬೈಕಲ್ಲಿ ಅಂದರೆ ಲಾಂಗ್ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂತ ಅನ್ನಿಸ್ತು. ಲಾಂಗ್ ಅಂದರೆ ತುಂಬ ಲಾಂಗ್ ಏನಲ್ಲ, ಚಿಕ್ಕಮಗಳೂರು ಇಲ್ಲ ಸಕಲೇಶ್ಪುರ ಆ ಕಡೆ ಎಲ್ಲಾದರೂ ಒಂದು ಆಫ್ ರೋಡ್ ಹೋಗ್ಬಿಟ್ಟು ಬರೋಣ ಅಂತ ಅನ್ನಿಸ್ತು. ಸೊ ಹಾಕ್ಸ್ಕೊಳಕ್ಕೆ ಹೋದ್ಮೇಲೆ ಅಲ್ಲಿ tail tidy ಮಾಮೂಲಿ ನಾನು ಲಾಸ್ಟ್ ಟೈಮ್ ಹಾಕ್ಸಿದ್ನಲ್ವ, ಒಂದು 600 ರೂಪಾಯಿ ಕೊಟ್ಬಿಟ್ಟು ತೊಗೊಂಡಿದ್ದದು ಆನ್ಲೈನಲ್ಲಿ. ಒಂದು ವಾರನೂ ಬರಲಿಲ್ಲ ನನಗದು, tail tidy ಕಟ್ಟಾಗೋಯ್ತು. ಸೇಮ್ ಆ್ಯಸ್ it is ನನಗೆ ಗೊತ್ತಿಲ್ಲ, ನಾನು ಆಫ್ಲೈನಲ್ಲಿ ಅಂದರೆ ಡೈರೆಕ್ಟಾಗಿ ಸ್ಟೋರ್ಗೆ ಹೋಗಿ ತಗೊಂಡ್ರೆ ಸ್ಟ್ರಾಂಗ್ ಆಗಿರುತ್ತೆ, ಸ್ಟೇಬಲ್ ಆಗಿರುತ್ತೆ, ಅದು ಮೆಟಲ್ ಒಂದು ಸ್ವಲ್ಪ ದಪ್ಪದ್ರಲ್ಲಿ ಮಾಡಿರ್ತಾರೆ ಅಂತ ಅಂದ್ಕೊಂಡೆ.
ಬಟ್ ನಾನು ಹೋಗಿ ತಗೊಳ್ಳೋ ಟೈಮ್ಗೆ ಅಲ್ಲೊಬ್ರು ಬಂದರು. I mean ಅವ್ರೇನೋ ಕ್ರ್ಯಾಶ್ ಗಾರ್ಡು ಸಮಥಿಂಗ್ ಆ್ಯಕ್ಸೆಸರೀಸ್ ಹಾಕ್ಸ್ತಾಯಿದ್ರು. ಅವ್ರು ಹೇಳಿದ ಮೇಲೆ ನನಗೆ ನಿಜವಾಗ್ಲೂ ಹೆಲ್ಪ್ ಆಯಿತು ಅವ್ರ ಕಡೆಯಿಂದ. ಇಲ್ಲ ಬ್ರೋ, ನಾನು ಇಲ್ಲೇ ಅದು tail tidy ತೊಗೊಂಡಿದ್ದು, ಹಾಕಿಸ್ದೆ, ಅದು ಕೂಡ ಕಟ್ಟಾಗೋಯ್ತು ಅಂತ ಅಂದರು. ಸೊ ಡೈರೆಕ್ಟಾಗಿ ನಾನು ಶಾಪ್ ಅವ್ರ ಹತ್ರನೂ ಕೇಳಿದ ಮೇಲೆ ಅವರು ಇಲ್ಲ ಸರ್, ಫಸ್ಟ್ ಅವ್ರು ಏನು ಹೇಳಲಿಲ್ಲ, ಹಾಂ ಇದೆ tail tidy ಇದೆ, ಹಾಕ್ಸ್ಕೊಟ್ಬಿಡ್ತೀನಿ ಬಿಡಿ ಅಂತ ಅಂದರು. ಆಮೇಲೆ ನಾನು ಕೇಳಿದೆ, ಈ ಥರ ಇಶ್ಯೂ ಇದೆ, ನಾನು ಲಾಸ್ಟ್ ಟೈಮ್ tail tidy ಹಾಕ್ಸಿದ್ದು 1 ವೀಕಲ್ಲೇ ಕಟ್ಟಾಗೋಯ್ತು, ನೀವು ಹಾಕ್ಸೋದು ಹೆಂಗಿರುತ್ತೆ ಅಂತ ಕೇಳಿದಾಗ ಅವ್ರು ಏನಂದ್ರೆ ಹೇಳು, ಹೌದು ಸರ್ ಅದರಲ್ಲಿ ಸ್ವಲ್ಪ ಇಶ್ಯೂಸ್ ಬರ್ತಾಯಿದೆ, ಸುಮಾರು ಜನ ಹಂಗೆ ಹೇಳ್ತಾ ಇದ್ದಾರೆ ಅಂತಂದರು. ಅಪ್ಪ ಪುಣ್ಯಕ್ಕೆ ಮತ್ತೆ ಅದು 1000 ರೂಪಾಯಿ ಕೊಟ್ಟು ನಾನು ಹಾಕ್ಸಿ ಒಂದು ವಾರದಲ್ಲಿ ಕಟ್ಟಾಗೋದ್ರೆ ಏನು ಗುರು ಪ್ರಯೋಜನ? ಸೊ ಅದಕ್ಕೆ ಆಮೇಲೆ enduro tail tidy ಬರುತ್ತೆ ಗೊತ್ತಲ್ವ ನಿಮಗೆ, ಫ್ಲಾಪು ಎಲ್ಲ ಕಟ್ ಮಾಡಿ ಹಾಕ್ತಾರೆ ಒಂದು ಎಂಡ್ಯೂರೋ ಅಂತ, ನಿಮ್ಗೆ ಸರ್ಚ್ ಮಾಡಿದ್ರೆ ಸಿಗ್ಬೋದು. ಅದು ಹಾರ್ಡ್ ಪಕ್ಕ, ಅದು ಆಫ್ ರೋಡು ಸೆಟಪ್ ಥರ ಬರುತ್ತೆ. ಬಟ್ ಒಂದೇನಂದರೆ ಅದು ಫುಲ್ಲು ಹಿಂದಗಡೆ ಇರೋ ಅಸೆಂಬಲ್ನ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಇವ್ರು ಹೆಂಗೆ ಅಂದರೆ ಪ್ಲಗ್ ಆ್ಯಂಡ್ ಪ್ಲೇ ಹಾಕ್ಕೊಟ್ಬಿಡ್ತೀನಿ ಬಿಡಿ ಅಂದರು. ಅದಕ್ಕೂ ಒಪ್ಕೊಬಿಟ್ಟಿದ್ದೆ, ಹಾಂ ಸರಿ ಹಾಕಿಸ್ಬಿಡೋಣ ಅಂದ್ಬಿಟ್ಟು. ಆಮೇಲೆ ನೋಡಿದ್ರೆ ಅಯ್ಯೋ ದೇವ್ರೆ, ಅದ್ರದ್ದೊಂದು ಕತೆ ನೋಡಬೇಕು. ಮೇಲ್ಗಡೆ ಒಂದು ಟೈಲ್ ಲ್ಯಾಂಪ್ ಇದೆ, ಅದಕ್ಕೊಂದು ಟೈಲ್ ಲ್ಯಾಂಪ್ ಇದೆ, ಏನು ಎರಡೆರಡು ಲೈಟು ಜಾತ್ರೆ. ಯಪ್ಪ ನನಗೆ ಬೇಡವೇ ಬೇಡ ಗುರು, ಹಂಗೆ ಖಾಲಿಯಾಗಿದ್ರು ಪರವಾಗಿಲ್ಲ, ಏನೋ ಮಾಡ್ಕೊಳ್ಳೋಣ. ಹೆಂಗಿದ್ರು ನಾನು ಬೆಳಗ್ಗೆ ಹೊತ್ತು ಓಡಾಡೋದು, ಸಾಯಂಕಾಲದ ಹೊತ್ತು. ನಾವೇನು ಟ್ರಾಫಿಕ್ ರೂಲ್ಸ್ನ ಕೂಡ ಬ್ರೇಕ್ ಮಾಡೋಕೆ ಹೋಗಲ್ಲ, ಸಿಗ್ನಲ್ ಜಂಪ್ ಮಾಡೋದು ಇವೆಲ್ಲ ಏನು ಮಾಡೋಕೆ ಹೋಗಲ್ಲ, ಕರೆಕ್ಟಾಗೆ ಫಾಲೋ ಮಾಡ್ಕೊಂಡು ಹೋಗ್ತೀವಿ. ಆ ಥರ ನಂಬರ್ ಪ್ಲೇಟ್ ಇಲ್ಲದೆ ತೆಗಿಯೋರು ಒಂದು ಫೈನ್ಗಳಿಂದ ತಪ್ಸ್ಕೊಳಕ್ಕೆ ತೆಗಿತಾರೆ, ಒಬ್ರೊಬ್ರು ಲುಕ್ ಕಾಣಿಸ್ಲಿ ಅಂತ ತೆಗಿತಾರೆ. ಸೊ ನಾನು ಸೆಕೆಂಡ್ ಕ್ಯಾಟಗರಿಗೆ ಬರೋನು, ಲುಕ್ಸ್ಗೋಸ್ಕರ ತೆಗಿಯೋದಷ್ಟೇ ಹೊರತು ಫೈನ್ಗಳನ್ನೆಲ್ಲ ಬಚಾವ್ ಮಾಡಬೇಕು, ನಾನು ಸಿಗ್ನಲ್ ಜಂಪ್ ಮಾಡೋದು ಈ ಥರ ಚಪ್ಪರ್ ಶೋಕಿಗಳೇನು ನಮಗಿಲ್ಲ ಗುರು. ಸೊ ಹಂಗಾಯ್ತು ನಿನ್ನೆ ಪರಿಸ್ಥಿತಿ. ಅದನ್ನು ಇವಾಗ ವೀಡಿಯೋಲಿ ನಿಮಗೆ ನಿನ್ನೆ ಏನು ನಡೀತು ಅನ್ನೋದು ಹಾಕ್ತೀನಿ. ಇನ್ನೊಂದೇನಾಯ್ತು ಅಂದರೆ, ನನ್ನ ಗೋಪ್ರೋ ಯಾಕೋ ತುಂಬ ಬಿಸಿಲು ಬಂದರೆ ಸಾಕು ಆಟೋಮೆಟಿಕ್ಕು ಟರ್ನ್ ಆಫ್ ಆಗಿಬಿಡೋದು ಬಿಸಿಲಲ್ಲಿ, ಇದೊಂಥರ ಸೈಕ್ ಕೊಡ್ತೈತೆ. ನಿನ್ನೆ ಒಳ್ಳೆ ಒಳ್ಳೆ ಸೂಪರ್ ಕಾರ್ಸಿಂದ ಎಲ್ಲ ಹೋಗಿದ್ದೆ, ವಿಡಿಯೋ ರೆಕಾರ್ಡ್ ಆಗ್ತಿದೆ ಅಂದ್ಕೊಂಡ್ರೆ ರೆಕಾರ್ಡೇ ಆಗಿಲ್ಲ. ಏನು ಗುರು ಇದು, ಕರೆಕ್ಟಾಗಿ ಮಾಡೋಕ್ಕೋದ್ರೆ ಹಿಂಗೆ ಗೋಪ್ರೋ. ನಿಜವಾಗ್ಲೂ ನೆಕ್ಸ್ಟ್ ಗೋಪ್ರೋ ತೊಗೊಳೋರೆಲ್ಲ ಗೋಪ್ರೋ ತೊಗೊಳಕ್ಕೆ ಹೋಗ್ಬೇಡ್ರಿ.
ಏಸ್ ಪ್ರೋ ಇದೆಯಲ್ವ, ಅದನ್ನು ಟ್ರೈ ಮಾಡಿ. ಸಿಗೋ ಒಂದು ಸಂಡೇ ಏನಾದರೂ ಒಂದು ಮಾಡೋಣ, ಎಲ್ಲಾದರೂ ಹೋಗಿ ಏನಾದ್ರು ಮಾಡೋಣ ಅಂದರೆ ಒಂದು ವಾರದ ಮುಂಚೆ ಫುಲ್ಲು ಜೋಶ್ ಕೊಟ್ಬಿಡ್ತಾರೆ, ಏಯ್ ಹಂಗೆ ಮಾಡೋಣ ಬ್ರೋ, ಹಿಂಗೆ ಮಾಡೋಣ ಬ್ರೋ, ಹಾಂ ಬ್ರೋ ಅಂದ್ಬಿಟ್ಟು. ಆಮೇಲೆ ಮಾಮೂಲಿ. ಸೊ ಅಂಗಡಿಯಲ್ಲಿ ನಿಮಗೆ ಈ ಥರ ಕ್ರ್ಯಾಶ್ ಗಾರ್ಡ್ಸು ಎಲ್ಲ ಟಾಪ್ ಬಾಕ್ಸ್ಗಳು ಕೂಡ ಸಿಗುತ್ತೆ ಗುರು. ಸೊ ಸಿಗೋದೆಲ್ಲ ಸಿಗುತ್ತೆ, ಬಟ್ ನನಗೆ ಯಾಕೋ ನಂಬರ್ ಇದು tail tidy ಹಾಕ್ಸೋಕ್ಕೆ ಮನ್ಸು ಬರ್ತಾಯಿಲ್ಲ, ಏನು ಮಾಡೋದೋ ಗೊತ್ತಿಲ್ಲ. ನಂದು ಸ್ವಲ್ಪ ಏನೋ ಕ್ಯಾಮ್ರಾ ಇಶ್ಯೂಸ್ ಆಗ್ತಾಯಿದೆ. ಸೊ ಆನ್ ಅದಕ್ಕದೇ ಆಫ್ ಆಗೋಗೋದು ಹಿಂಗೆಲ್ಲ ಆಗ್ತಿದೆ. ಸೊ ಸಾರಿ ಅದಕ್ಕೆ. ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಹಂಗೆ ಹಿಂಗೆ ಆ ಕಡೆ ಈ ಕಡೆ ಸ್ವಲ್ಪ ಅದೇ ಮಿಸ್ ಆಗ್ತಾಯಿದೆ, ಸಾರಿ ಫಾರ್ that. ನಾನು ಒಳಗಡೆ ಮಾತಾಡಿದ್ದೆಲ್ಲ ರೆಕಾರ್ಡ್ ಆಗ್ತಿಲ್ಲ, ಅದಕ್ಕೆ ಅದೇ ಆಟೋಮೆಟಿಕ್ ಸ್ವಿಚ್ ಆಫ್ ಆಗೋಗ್ತಾಯಿದೆ. ಮೋಸ್ಟ್ಲಿ ಹೀಟ್ ಮ್ಯಾಟರ್ಸ್ಗಿರಬೇಕು, ಹೀಟ್ ಆಗ್ತಾ ಇರೋದಕ್ಕೆ ಹಂಗಾಗ್ತಿದೆಯೋ ಏನೋ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಎಲ್ಲ ವಿಚಿತ್ರವಾಗಿ ನೋಡ್ತಾರಲ್ಲ ಗುರು. ಸೊ ಎಂಡ್ಯೂರೋ ನಾನು ಇದನ್ನೇ ಹಾಕ್ಸ್ತಾ ಇರೋದು ನೋಡಿ ಈ ಥರ.
ಮುಂಚೆ ಕಬ್ಬಿಣದ ಹಾಕ್ಸಿದ್ದೆ
ಹಾಂ, ಕಟ್ಟಾಗೋಗುತ್ತಾನೆ? ನಂದು ಅದೇ ಕಟ್ಟಾಗಿ ಅರ್ಧ ಪೀಸ್ ಅದರಲ್ಲೇ ಐತೆ.
ಎಲ್ಲ. ಒಂದು ಎರಡು ಸತಿ, ಒಂದೊಂದು ಸತಿ ಆಫ್ ರೋಡಿಂಗ್ ಹೋಯ್ತು, ಎಲ್ಲ ಪೀಸ್ ಪೀಸ್ ಆಗೋಯ್ತು.
ಇದೇನು ಕಟ್ಟಾಗಲ್ವಂತ?
ಕಟ್ಟಾಗಲ್ಲ, ಫೈಬರೆಲ್ಲ ಕಟ್ಟಾಗಲ್ಲ ಇದು.
ಬಟ್ ನಂಬರ್ ಪ್ಲೇಟ್ ಹಾಕಿದ್ಮೇಲೆ ವೆಯ್ಟ್ಗೆ ಏನಾದರೂ ಕಟ್ಟಾಗುತ್ತೇನೋ?
ಇಲ್ಲ, ಕಟ್ಟಾಗಲ್ಲ, ಬಟ್ ಆಗ್ಬೋದೇನೋ ಅಂತ ನನ್ನ ಪ್ರಕಾರ.
ಬಟ್ ಅಲ್ಲಾಡ್ತಾ ಇರುತ್ತೆ ತಾನೆ.
ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ, ಏನು ಹಂಗೆ ಬಿಟ್ಬಿಡೋದು ಅನ್ಸ್ಬಿಟ್ಟೈತೆ ನನಗೆ.
ನನಗೆ ಹಂಗೆ ಎಷ್ಟೋ ತಿಂಗಳಿಂದ ಹಂಗೆ ಬಿಟ್ಟಿದ್ದೀನಿ. ಬಟ್ ಹಿಡಿದ್ರ ನಿಮ್ಮನ್ನ?
ನನಗೆ ಮೊನ್ನೆ ಒಂದ್ಸತಿ ಪೊಲೀಸ್ ಸಿಕ್ಬಿಟ್ಟಿದ್ರು, ಅದಕ್ಕೋಸ್ಕರ.
ನನ್ನ ಇದುವರೆಗೆ ಏನು ಹಿಡ್ದಿಲ್ಲ. ಅಂದೇನಂದರೆ ಬೆಳಗ್ಗೆ ಹೋಗೋದು, ನೈಟ್ ಬರೋದು ಆಫೀಸಿಂದ. ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಹಂಗೆ ಬಿಟ್ಟರೆ ಚೆನ್ನಾಗಿರಲ್ಲ.
ಕರೆಕ್ಟ್ ಕಾಣಿಸ್ತಿಲ್ಲ ನನಗೂ, ಅದಕ್ಕೆ.
ಅದು ಒಂಥರ ಏನಂದರೆ ರೂಲ್ಸ್ಗೆ ಆಪೋಸಿಟ್ ಅಲ್ವಾ ಅದು, ನಂಬರ್ ಪ್ಲೇಟ್ ಇಲ್ಲ ಅಂದರೆ.
ಇದು ನಾನು ಬೇಕು ಬಂದು ತಗಲಿಲ್ಲ, ಕಟ್ಟಾಗಿದ್ಕೆ ತೆಗ್ದು ಇಟ್ಕೊಂಡಿದ್ದೆ.
ನಂದು ಹಾಕ್ಸ್ದೆ ಅದು tail tidy ಒಂದೇ ವಾರ ಅಷ್ಟೇ.
ಸೇಮ್
ಒಂದು ಕಡೆ ಕಟ್ಟಾಯಿತು, ಇನ್ನೊಂದು ಕಡೆ ಕಟ್ಟಾಯಿತು, ಉದುರೇ ಹೋಯ್ತು. ಕರೆಕ್ಟಾಗಿ ಟೈರ್ ಮೇಲೆ ಬಿದ್ದು.
ತಗೊಂಬಂದಿದ್ದೀನಿ ಅದನ್ನ ಕಟ್ಟಾಗಿರೋದು, ನಂಬರ್ ಪ್ಲೇಟ್ ಅದಕ್ಕೆ ಅಟ್ಯಾಚ್ ಆಗೈತೆ ಅಂತ.
ಹಾಂ, ನಂದು ಅರ್ಧ ಪೀಸ್ ಅದರಲ್ಲೇ ಐತೆ, ತೆಗ್ದೇ ಇಲ್ಲ, ಹಂಗೆ ಐತೆ.
ತೆಗ್ದಿಲ್ವಾ?
ಸೊ ಅದನ್ನೇ ನಾನು ಅದನ್ನೇ ಹಾಕ್ಸೋಕೆ ಟ್ರೈ ಮಾಡ್ತಾಯಿದ್ದೀನಿ ಇವಾಗ.
ಅದೇ ನನಗೆ ಈಗ ಏನಂದರೆ ಎರಡೆರಡು ಲ್ಯಾಂಪ್ ಆಗ್ಬಿಡ್ತಾವೆ.
ಹಾಂ, ಅದೇ ಅಲ್ವಾ.
ಅದಕ್ಕೆ ಅವ್ರು ಇದನ್ನು ಡಮ್ಮಿ ಮಾಡೋಣ ಅಂತಿದ್ದಾರೆ.
ಏನು ಮಾಡೋಣ ಅಂತ?
ಇದಕ್ಕೇನು ಕನೆಕ್ಷನ್ ಬೇಡ ಅಂದರೆ ಬಿಡ್ತೀವಿ.
ಹಾಂ
ಅಂದರೆ ನಾನೇನಂದರೆ ಇಲ್ಲೂ ಟೈಲ್ ಲ್ಯಾಂಪ್ ಆಗುತ್ತಲ್ಲ, ಇಲ್ಲೂ ಟೈಲ್ ಲ್ಯಾಂಪ್ ಆಗುತ್ತೆ, ಹಿಂಗೆ ಕೂರಿಸ್ತಾರಂತೆ.
ಹಾಂ ಹಾಂ
ಅದು ಒಳಗಡೆ ಇದಿದೆಯಲ್ಲ
ಹಾಂ, ಓಕೆ.
ಹಿಂಗೆ ಹಿಂಗೆ ಬರುತ್ತೆ ಅಂತಂದರು.
ಮತ್ತು ಅದು ಟೈಲ್ ಲ್ಯಾಂಪ್ ಕನೆಕ್ಷನ್ ಕೊಡಲೇಬಾರ್ದು, ಅದು ಬಿಟ್ಬಿಡ್ಬೇಕು. ಅದಕ್ಕೇನು ಮಾಡಬೇಕಂದ್ರೆ ಸ್ಟಿಕ್ರಿಂಗ್ ಹಾಕ್ಬಿಡ್ಬೇಕು, ಯಾವುದಾದ್ರು ಬ್ಲ್ಯಾಕ್ ಕಲರ್ ಕವರ್ ಮಾಡಿಬಿಡ್ಬೇಕು. ಇದಕ್ಕೊಂದು ಬ್ಲ್ಯಾಕ್ ಕಲರ್ ಸ್ಟಿಕ್ರಿಂಗ್ ಹಾಕ್ಸ್ಬಿಟ್ರೆ ಕವರ್ ಆಗೋಗುತ್ತೆ ಅಷ್ಟೆ.
ಸುಮ್ಮನೆ ಎರಡೆರಡು ಟೈಲ್ ಲ್ಯಾಂಪ್ ಆದರೆ ಅಸಹ್ಯ ಆಗ್ಬಿಡುತ್ತೆ
ಹಾಂ, ಅದೊಂದು ಜಾತ್ರೆ ಥರ ಕರೆಕ್ಟ್ ಅಲ್ವಾ? ಇದನ್ನು ಆ್ಯಕ್ಚುಲಿ ಇದನ್ನೆಲ್ಲ ಕಟ್ ಮಾಡಿ ಒಳಗಡೆದೆಲ್ಲ ಹಾಕ್ತಾರೆ.
ಎಲ್ಲ. ಬರೀ ಇದನ್ನೇ ಹಾಕ್ಬೇಕು ಅಂದರೆ ಪೂರ್ತಿ ತೆಗಿಬೇಕು, ಲಾಕ್ ಸಿಸ್ಟಮು ಹೋಗ್ಬಿಡುತ್ತೆ.
ಹಾಂ, ಎಲ್ಲ ಕಟ್ ಮಾಡಿ ಅದು ಲಾಕು ಹೋಗ್ಬಿಡುತ್ತೆ. ಆಮೇಲೆ ಸೀಟ್ದು
ಬರೀ ಬಿಡ್ತಾರೆ ಎಳೆದು ಸೀಟ್ ಹತ್ತೋ ಥರ.
ಬೇಡ, ಅದೆಲ್ಲ ಅಸಹ್ಯ ಆಗ್ಬಿಡುತ್ತೆ. ಆಮೇಲೆ
ಇದಕ್ಕೆ ನಾನು ಅವಾಗಲಿಂದ ಈ ಹ್ಯಾಂಡಲ್ ಬಾರ್ ಚೇಂಜ್ ಮಾಡೋದು ಬಿಟ್ಟು ಯೋಚನೆ ಮಾಡ್ತಿದ್ದೀನಿ, ಏನು ಮಾಡಲಿ ಏನು ಮಾಡಲಿ ಅಂತ.
ತಲೆನೋವುಗಳಾಗ್ಬಿಟ್ಟೈತಿ ಇದೊಂಥರ. ಆ tail tidy ಅದು ಏನಕ್ಕೆ ಹಂಗೆ ಕಟ್ಟಾಗುತ್ತೋ ಗೊತ್ತಿಲ್ಲ, ಅದು ಸ್ಟೇಬಲಾಗೇ ಇಲ್ಲ, ಸ್ಟ್ರಾಂಗಾಗಿಲ್ಲ ಅದು.
ಇನ್ನೂ ಒಂದೊಂದು ಥರ ಸಿಗುತ್ತೆ ಫೆಂಡರ್, ಬರೀ ರೇರ್ ಫೆಂಡರ್ ಹಾಕ್ಬಿಟ್ಟು ಕೆಳಗಡೆ ಒಂದು ಕ್ಲ್ಯಾಂಪ್ ಬಂದುಬಿಡುತ್ತೆ.
ಹಾಂ,
ಅಲ್ಲೆಲ್ಲ ಕೇರಳ ಸೈಡೆಲ್ಲ ಅವರು ಹೆವಿ
ಕೇರಳದವರು ಅವರು ಇಲ್ಲೆಲ್ಲ ಮಾಡಿಸ್ಬೇಕಂದ್ರೆ ಅಯ್ಯೋ,
ये तरह
ಈ ಥರ ಆಗುತ್ತೆ ನೋಡಿ.
मैंने फिक्स किया है ये।
हाँ मेरे को दो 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 लाइट नहीं चाहिए इसलिए।
ದೋ ದೋ ಲೈಟ್ ಹೋಗ್ಯಾ,
तो एक को बंद कर सकते हो।
हाँ कर सकते हैं।
और सर ने बोला दोनों ही चालू कर दो।
ಅದ್ರ ಬದಲು ಸ್ಟಾಕೇ ಚೆನ್ನಾಗಿರ್ತದಪ್ಪ.
ಸ್ಟಾಕೆ ಚೆನ್ನಾಗಿತ್ತು, ಸುಮ್ಮನೆ ಇರ್ಲಾರ್ದ ತೆಗಿತೀಯ.
ಇವಾಗ ಅದನ್ನ ಹಾಕ್ಸೋದು ಬೇರೆ ಒಂದು ದೊಡ್ಡ ಹಿಂಸೆ.
सर ने बोला दोनों ही चालू कर दो, मैंने दोनों ही चालू कर दिया।
ನೀವು ಇವ್ರ ಹತ್ರನೇ ತೊಗೊಂಡೋಗಿದ್ದ? ಆಫ್ಲೈನಲ್ಲಿ ತೊಗೊಂಡಿದ್ದ tail tidy ಅಥವಾ ಆನ್ಲೈನಲ್ಲ ಇಲ್ಲೇನಾ?
ಇಲ್ಲೇ
ಆಹಾ.
ಅದಕ್ಕೆ ಕೈ ಬಾರಿಗೆ ಬಂದಿದ್ದೀನಿ ನಾನು, ಏನು ಮಾಡೋದು ಅಂತ ಇದು ನೋಡಿ.
<laughs> ಸೊ ಗೈಸ್, ನೋಡಿದ್ರಲ್ವಾ, ನಾನು tail tidy ಹಾಕ್ಸೋಕೆ ಹೋದಾಗ ನನಗಾದ ಅನುಭವ ಇದೆ. ಯಾರೋ ಇನ್ನೊಬ್ಬರು ಆ್ಯಕ್ಸೆಸರೀಸ್ ಹಾಕ್ಸ್ಕೊಳ್ಳೋದಕ್ಕೆ ಅಂತ ಬಂದರು, ಅವರಿಂದ ನನಗೆ ಮುಚ್ಕೊಂಡಿದ್ದ ಕಣ್ಣು ತೆರ್ಕೊಳ್ತು. ಅವರು ಕೂಡ ಸೇಮ್ ನಾನು ಹಳೆ tail tidy ಏನು ನಂದು ಕಟ್ಟಾಯಿತೋ ಅದೇ ಥರ tail tidy ಹಾಕ್ಸಿದ್ರಂತೆ, ಬಟ್ ಅವ್ರದ್ದು ಕೂಡ ಕಟ್ಟಾಗೋಯ್ತು. ಸೊ ಒಂದು ವಾರದಲ್ಲಿ ಕಟ್ಟಾಗಿರೋ ನನ್ನ tail tidy ಮತ್ತೆ ಅದೇ 1000 ರೂಪಾಯಿ ಕೊಟ್ಬಿಟ್ಟು ಹಾಕ್ಸ್ಕೊಂಡು ಇನ್ನೊಂದು ವಾರಕ್ಕೆ ಕಟ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಏನಿದೆ? ಒಂದು ವಾರಕ್ಕೋಸ್ಕರ ಒಂದೊಂದು ಸಾವಿರ ರೂಪಾಯಿ ಖರ್ಚು ಮಾಡೋವಂಥ ಸೌಕರ್ಯರು ನಾವಲ್ಲ. ಸೊ ಅದಕ್ಕೆ ಒಂದು ಸ್ಟಾಕ್ ಹಾಕೋಣ ಅನ್ನಿಸ್ತಾ ಇದೆ, ಇಲ್ಲ ಅಂದರೆ ಆಲ್ಟರ್ನೇಟಿವ್ ಆಗಿ ಇನ್ನೊಂದು tail tidy ಯಾವುದನ್ನು ಸ್ಟೇಬಲ್ ಸ್ಟ್ರಾಂಗ್ ಆಗಿರುವಂಥದ್ದು ಯಾವುದನ್ನು ಸಿಕ್ಕಿದ್ರೆ ಅದನ್ನು ಹಾಕ್ಸ್ತೀನಿ, ಇಲ್ಲಾಂದರೆ ಸ್ಟಾಕ್ ಹಾಕ್ಸ್ತೀನಿ, ಇಲ್ಲ ಆಲ್ಟರ್ನೇಟಿವ್ ಆಗಿ ಯಾವುದನ್ನು ಒಂದು ದಾರಿ ಹುಡುಕ್ತೀನಿ. ಒಟ್ಟಿನಲ್ಲಿ ನನಗೆ ನಂಬರ್ ಪ್ಲೇಟ್ ಹಾಕ್ಸ್ಬೇಕು ಅನ್ನೋದು ನನ್ನ ಮೈಂಡಲ್ಲಿರೋದು. ಸೊ ಇದ್ರ ಬಗ್ಗೆ ಏನಂತೀರಾ, ದಯವಿಟ್ಟು ಕಮೆಂಟ್ ಮಾಡಿ. ಏನೈತೆ ಜೀವನದಲ್ಲಿ, ಪ್ರಪಂಚದಲ್ಲಿ ಇನ್ನೂ ಕಲಿಯೋಕೆ ಎಷ್ಟೊಂದಿದೆ, ಏನೇನೋ ಇದೆ, ಅದನ್ನ ನಾವು ನೋಡೋದು ಬಿಟ್ಬಿಟ್ಟು ಯಪ್ಪ ಎಂತೆಂಥವ್ರು ಅವರೇ ಅಪ್ಪ.
ನಾಚಿಕೆ ಆಗಬೇಕು ನಿಮ್ಮ ವಯಸ್ಸಿಗೆ ಏನೋ ಸಾಧನೆ ಮಾಡಿದ್ದೀರಾ.
ಒಬ್ಬ ಉದ್ಧಾರ ಆಗೋನ್ಗೆ ಹೆಲ್ಪ್ ಮಾಡೋ ಅಂದರೆ ಯಾರಿಗೂ ಆಗಲ್ಲ ಗುರು. ಏನಾದರೂ ಒಂದು ದಾರಿಯಲ್ಲಿ, I mean ಈ ಥರ ವಿಷಯಗಳಲ್ಲಿ ಹಿಂಗೆ ಮಾಡೋಣ ಅಂತಿದ್ದೀನಿ ಅಂದರೆ ಸ್ಟ್ರೈಟಾಗಿ ಮ್ಯಾಟ್ರಿಗೆ ಬರ್ಬೇಕಂದ್ರೆ ನನಗೆ ಗೊತ್ತಲ್ವ ಬ್ರೋ, ವ್ಲಾಗ್ ಮಾಡ್ತಾ ಇರ್ತೀನಿ, ಸ್ವಲ್ಪ ಏನಾದರೂ ಒಬ್ರ ಕಡೆಯಿಂದ ಹೆಲ್ಪ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಓಹೋ, ಬರೀ
ಬರೀ ಇಂಥದೆಯಾ.
ಎಂಥ ಜನರವ್ರಂದರೆ ಅಷ್ಟು. ನಮಸ್ಕಾರ ಎಲ್ರಿಗೂ. ನೋಡಿದ್ರು ನಮ್ದು ಈ ಥರ ಬೆಳಗ್ಗೆ ಹೊತ್ತು ಟೈಮ್ ಸೇವ್ ಮಾಡೋದೊಂದು ಈ ಥರ ಪ್ರಯತ್ನಗಳು. ಸೊ ಗಾಯ್ಸ್, ಬಿಟ್ಟಾಕಣ, ಯಾರು ಹೆಂಗ ನಮ್ಮ ಜೀವನ ಇನ್ನೇನು ಮಾಡೋಕ್ಕಾಗಲ್ಲ. One man army guns get army ಅಂದ್ಕೊಂಡು ನುಗ್ಗುತ್ತಾ ಇರೋದಷ್ಟೇ. ಇನ್ಮೇಲೆ ಯಾರ ಮೇಲೂ ಹೋಪ್ಸ್ ಇಟ್ಕೊಳ್ಳೋದು ಸುಳ್ಳು, ಯಾರನ್ನೂ ಡಿಸ್ಟರ್ಬ್ ಮಾಡೋಕ್ಕೂ ಹೋಗಲ್ಲ. ಅವ್ರವ್ರ ಚೂಲ್ ಅವ್ರವ್ರದ್ದು, ನಮಗೇನಾಗಬೇಕು, ಮಂಡೆ ಬಿಸಿ ಮಾಡ್ಕೊಳ್ಳೋದು ಬೇಡ. ಸೊ ಗಾಯ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮತ್ತೆ ಇನ್ನೊಂದು ವೀಡಿಯೋಲಿ ಸಿಗ್ತೀನಿ. ಆದಷ್ಟು ಕೆಲ್ಸಕ್ಕೆ ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ಮೇಲೆ ಸಕ್ಸಸ್ ಆಗೋವಂಥ ಕೆಲಸಗಳಿಗೆ ಕೈ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ. ಖಾಲಿ ಪೋಲಿಗಳು, ತುಕಾಲಿ ಕೆಲಸಗಳು ಆಗದೆ ಇರೋದಕ್ಕೆಲ್ಲ ಹಾಕ್ಬಾರ್ದು. ಅಂದರೆ ಒಂದು ಎಕ್ಸ್ಪೀರಿಯನ್ಸು ಶೇರ್ ಮಾಡ್ಕೋಬೇಕಲ್ವ ನಿಮ್ಮ ಜೊತೆನೂ, ಏನಾಗುತ್ತೆ ಹೆಂಗೆ. ಸೊ ಹಾಗಾಗಿ ಹಿಂಗೆಲ್ಲ ಆಗ್ತಿರ್ತವೆ. So don't mind, I hope ನಿಮ್ಮ ಸಪೋರ್ಟ್ ಸಿಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೇಜಾರು ಮಾಡ್ಕೋಬೇಡಿ ಯಾರೂ, ಬೇಜಾರು ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, I don't care. ಅವ್ರು ಮಾಡೋ ಅಂಥ ಗನಂದಾರಿ ಕೆಲಸಗಳು ಇರ್ತಾವಲ್ವ, ಬೇಜಾರು ಮಾಡ್ಕೊಂಡ್ರು ಏನಿಲ್ಲ. ನಮಸ್ಕಾರ ಎಲ್ರಿಗೂ, tata, bye bye, love you all. ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ, ಬಾಯ್.